ಈ ಸಲ ಡಿಮಾರ್ಟಿಗೆ ಬಂದಿದ್ದು ದಿನಸಿ ಐಟಮ್ ತೊಗೊಳೋದಕ್ಕಲ್ಲ, ಬರೀ ಕುರುಕ್ಲು ಮುರುಕ್ಲು ತೊಗೊಂಡೋಗೋಣ ಅಂತ ಬಂದೆ. ಮನೇಲಿ ಎಲ್ಲ ತಿಂಡಿ ಖಾಲಿ ಆಗಿತ್ತಲ್ಲ, ಹಾಗಾಗಿ ಇಲ್ಲಿ ಮೈಸೂರು ಪಾಕ್ ನೋಡಿ ತುಂಬ ಖುಷಿ ಆಯಿತು. ಹಾಗೆ ಮೈಸೂರು ನೆನಪು ಕೂಡ ತುಂಬ ಬಂತು. ಇಲ್ಲೊಂದು ಗ್ಲಾಸ್ ಬೌಲ್ ನೋಡಿದೆ, ತೊಗೊಳ್ಳೋಣ ಅಂತ ಕೇಳಿದ್ದಕ್ಕೆ ಇವರು ಬೇಡ ಅಂತ ಹೇಳಿದ್ರು. ಸ್ವಲ್ಪ ಬೇಜಾರಾಯಿತು ಅವಾಗ ನನಗೆ. ಸಡನ್ನಾಗಿ 30 ಸೆಕೆಂಡ್ ಕೊಟ್ಬಿಟ್ಟು ಯಾವ್ಯಾವ ಚಾಕ್ಲೇಟ್ ಬೇಕು ನೀನು ಎಲ್ಲ ತಗೋ ಅಂತ ಹೇಳಿದರು. ಆ ಮೂಮೆಂಟಲ್ಲಿ ನನಗೆ ಯಾವ ಕಡೆ ಹೋಗಬೇಕು ಚಾಕ್ಲೇಟ್ ತಗೊಳಕ್ಕೂ ಅಂತಲೂ ಗೊತ್ತಾಗಲಿಲ್ಲ. ಆ ಚಾಕ್ಲೇಟ್ ಬೆಲೆ ಎಲ್ಲ 150-200 ರೂಪಾಯಿ ಇತ್ತು. ಬಿಲ್ ಕಡೆನೂ ಕೂಡ ಸ್ವಲ್ಪ ನಾನು ಯೋಚನೆ ಮಾಡಬೇಕಲ್ವಾ, ಹಾಗಾಗಿ ಸೆಲೆಕ್ಟ್ ಮಾಡೋಕ್ಕೆ ಸ್ವಲ್ಪ ಲೇಟ್ ಆಯಿತು.
ಬಿಲ್ ಬಗ್ಗೆ ಯಾಕೆ ಯೋಚನೆ ಮಾಡ್ತಿದ್ಲು ಅಂದರೆ, ಪೇ ಮಾಡಬೇಕಾಗಿರೋರು ಮೇಡಮ್ ಅವರೇ, ಫೈನಾನ್ಸ್ ಮಿನಿಸ್ಟರ್ ಇವರೇ ಅಲ್ವಾ, ಅದಕ್ಕೆ ಯೋಚನೆ ಮಾಡ್ತಾ ಇದ್ಲು. ಹೆಂಗೆ ಸೆಲೆಕ್ಟ್ ಮಾಡೋದು ಅಂತ ನಾನು ತೋರಿಸ್ಕೊಟ್ಟೆ. ಇರೋ ಬರೋ ಚಾಕ್ಲೇಟ್ ಎಲ್ಲ ತಗೊಂಡು ಇಟ್ಟೆ ಬುಟ್ಟಿನಲ್ಲಿ. ಈ ಡಿಮಾರ್ಟಿಗೆ ಹೋದಾಗ ಏನಾಗುತ್ತೋ ಗೊತ್ತಿಲ್ಲ, ಪ್ರತಿ ಸಲ ಹೋದಾಗ್ಲೂ ಸರಿಯಾಗಿ ಬಿಲ್ ಆಗೇ ಆಗುತ್ತೆ. ಈ ಬೈ ಒನ್ ಗೆಟ್ ಒನ್ ಮತ್ತೆ ಆಫರ್ಗಳು ಇಟ್ಟಿರ್ತಾರಲ್ಲ, ಅದಕ್ಕೆ ಈಗಾಗುತ್ತೆ ಅನ್ಸುತ್ತೆ. ನಿಮಗೂ ಏನಾದ್ರು ಹೀಗೆ ಅನ್ಸಿದ್ಯಾ? ಕಮೆಂಟಲ್ಲಿ ತಿಳಿಸ್ಕೊಡಿ. ಸೊ ಮೇಡಮ್ ಅವ್ರು ಹೇಳ್ದಂಗೆ ಬುಟ್ಟಿ ತುಂಬ ಕುರುಕ್ಲು ಮುರುಕ್ಲೆ ಕಾಣಿಸ್ತಾ ಇದೆ. ಪೇ ಮಾಡೋರು ಅವರೇ, ಅದಕ್ಕೆ ಅವರೇ ಜೋಡಿಸ್ತಾ ಇದ್ರು. ಬಿಲ್ ಎಷ್ಟಾಯ್ತು ಗೊತ್ತಾ? ಹೋಗ್ಲಿ ಬಿಡಿ, ಪೇ ಮಾಡೋದು ಇವಳಂತೆ, ಕೆತ್ಕೊಂಡು ಹೋಗೋದು ನಾನಂತೆ.
ಸರಿ, ಹಾಗಾದರೆ ಮುಂದಿನ ಸಲದಿಂದ ನೀವು ಪೇ ಮಾಡಿ, ನಾನು ಎತ್ಕೊಂಡು ಹೋಗ್ತೀನಿ. ಹಾಗೆ ಸ್ವಲ್ಪ ಹಣ್ಣು ತರಕಾರಿ ತಗೊಂಡು ಮನೆ ಕಡೆ ಹೊರಟ್ವಿ. ಅರ್ಜುನ ಕೇಳುತ್ತಾನೆ, ಎಲ್ಲವೂ ಹಣೆಬರಹದಲ್ಲಿ ಬರೆದಿದ್ದಾರೆ ಎಂದ ಮೇಲೆ ಪ್ರಯತ್ನ ಪಟ್ಟು ಫಲವೇನು ಎಂದು. ಶ್ರೀಕೃಷ್ಣ ಉತ್ತರಿಸುತ್ತಾರೆ, ಯಾರಿಗೆ ಗೊತ್ತು, ಪ್ರಯತ್ನ ಪಟ್ಟರೆ ಸಿಗುತ್ತದೆ ಎಂದು ಹಣೆಬರಹದಲ್ಲಿ ಬರೆದಿದ್ದರೆ. ಜೀವನದಲ್ಲಿ ಪ್ರಯತ್ನ ಪಟ್ಟರೆ ಗುರಿ ತಲುಪಕ್ಕೆ ಸಾಧ್ಯ. ಯಾವತ್ತೂ ಪ್ರಯತ್ನ ಪಡೋದನ್ನ ನಿಲ್ಲಿಸಬೇಡಿ. ಎಲ್ಲರ ದಿನ ಶುಭವಾಗಲಿ.